ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್, ನಾವು ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್, ಎಲೆಕ್ಟ್ರಿಕ್ ಬಸಸ್ ಹಾಗೂ ಹೈಡ್ರೋಜನ್ ಬಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಅನ್ನ ತಿಳ್ಕೊಂಡು ಅದರ ನಂತರ ಕಂಪನಿ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವ್ದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಕುತೂಹಲ ಏನು ಇಲ್ಲ ಅಂದ್ಕೊಳ್ತೀನಿ. ಯಾಕಂದ್ರೆ ಅದು ಒಲೆಕ್ಟ್ರಾ ಗ್ರೀನ್ ಟೆಕ್ ಲಿಮಿಟೆಡ್. ಇವತ್ತು around two percent positive performance ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಒಳ್ಳೆ ಹೈ ಅನ್ನ ಕೂಡ ಅಚೀವ್ ಮಾಡಿತ್ತು ಇವತ್ತು. ಆದ್ರೆ ಅದರ ನಂತರ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು ಹೈಯಿಂದ. ಹಾಗಾಗಿ ಸ್ವಲ್ಪ ಡೌನ್ ಕೂಡ ಆಯ್ತು ಕೊನೆಯಲ್ಲಿ. ಬಟ್ ನ್ಯೂಸ್ ಬಂದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. Overall two percent positive performance ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಕಂಪನಿಯ ಮಾರ್ಕೆಟ್ ಕ್ಯಾಪ್ ಈಗ ಹದಿನೇಳು ಸಾವಿರ ಕೋಟಿಗೆ ಬಂದಿದೆ ನಿಂತಿದೆ. ಸೊ ನಾವು ಫಸ್ಟ್ ಟೈಮ್ ಕವರ್ ಮಾಡಿದಾಗ ಮೂರ್ ನಾಲ್ಕು ಸಾವಿರ ಕೋಟಿ ಇತ್ತು ಮಾರ್ಕೆಟ್ ಕ್ಯಾಪ್. ಸೊ ಆಗ around four hundred five hundred rupees range ಅಲ್ಲಿ ಇತ್ತು ಸ್ಟಾಕ್. ಈಗ ಎರಡ್ ಸಾವಿರದ ನೂರಕ್ಕೆ ಬಂದು ನಿಂತಿದೆ ಕಂಪನಿ. ಸೊ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಇವತ್ತು ನೋಡಬಹುದು. ಕಂಪನಿನೇ ಫೈಲಿಂಗ್ ಮಾಡೋ ಮೂಲಕ ತಿಳಿಸಿದೆ ಇನ್ವೆಸ್ಟರ್ಸ್ ಗೆ. ಡೇಟ್ ಕೂಡ ನೋಡಬಹುದು, ಹಾಗೆ ಟೈಮ್ ಕೂಡ ನೋಡಬಹುದು. ಹನ್ನೆರಡು ನಲವತ್ತೊಂಬತ್ತಕ್ಕೆ ಈ ಅನೌನ್ಸ್ಮೆಂಟ್ ಬಂದಿದೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನು ನಾನು ಓಪನ್ ಮಾಡ್ತೀನಿ, ನೋಡೋಣ ಏನಿದೆ ಅಂತ. ಸೊ ಗೆಳೆಯರಿ ನೋಡಬಹುದು, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. With reference to the cited subject, we would like to inform you that consortium of Olectra Greentech Limited and E V Trans Private Limited E V E Y has received a letter of award from Brihan Mumbai Electric Supply and Transport Undertaking BEST for supply, operation and maintenance of two thousand four hundred electric buses on gross cost contract basis. So ಅಂದ್ರೆ ಎರಡ್ ಸಾವಿರದ ನಾನೂರು ಎಲೆಕ್ಟ್ರಿಕ್ ಬಸಸ್ ಗಳಿಗೆ Brihan Mumbai Electricity Supply and Transport ಅಥವಾ ಬೆಸ್ಟ್ ಅಂತ ಕರೀತಾರೆ ಶಾರ್ಟ್ ಆಗಿ, ಮುಂಬೈ ಮಹಾನಗರ ಪಾಲಿಕೆಯಿಂದ ಅಂತ ಹೇಳ್ಬೋದು. ಸೊ ಎರಡ್ ಸಾವಿರದ ನಾನೂರು ಎಲೆಕ್ಟ್ರಿಕ್ ಬಸಸ್ ಗಳಿಗೆ ಆರ್ಡರ್ ಸಿಕ್ಕಿದೆ. ಇದರ ವ್ಯಾಲ್ಯೂನ ಅರೌಂಡ್ ನಾಲ್ಕು ಸಾವಿರ ಕೋಟಿ ಅಂತ ಹೇಳ್ತಿದ್ದಾರೆ. ಇಲ್ಲೇನು ವ್ಯಾಲ್ಯೂ ಮೆನ್ಷನ್ ಮಾಡಿಲ್ಲ ಕಂಪನಿ, ಎರಡ್ ಸಾವಿರದ ನಾನೂರು ಬಸ್ಸಸ್ ಅಂತ ಹೇಳಿದೆ. ಜೊತೆಗೆ ಇದು long term contract, company supply ಮಾಡೋದಲ್ದೇ ಹನ್ನೆರಡು ವರ್ಷ ಇವುಗಳನ್ನ ಮೇಂಟೆನೆನ್ಸ್ ಮಾಡುವಂತ ಕೆಲಸ ಕೂಡ ಕಂಪನಿಯದ್ದಾಗಿರುತ್ತೆ. ಸೊ ಅದನ್ನ ನೀವಿಲ್ಲಿ ನೋಡಿ, electric buses are to be on gross cost contract OPEX model basis for a period of twelve years. ಹಾಗೆ ಈ ಆರ್ಡರ್ ಅನ್ನು ನೋಡಬಹುದು. E V shall procure these buses from Olectra Greentech Limited and which shall be delivered over a period of eighteen months. ಅಂದ್ರೆ ಮುಂದಿನ ಹದಿನೆಂಟು ತಿಂಗಳಲ್ಲಿ ಈ ಬಸ್ಸಸ್ ಅನ್ನು ಕಂಪನಿ ಡೆಲಿವರ್ ಮಾಡಬೇಕಾಗಿದೆ. ಒಂದೂವರೆ ವರ್ಷ ಸಮಯ ಇದೆ ಕಂಪನಿಗೆ ಮ್ಯಾನುಫ್ಯಾಕ್ಚರ್ ಮಾಡಿ ಡೆಲಿವರ್ ಮಾಡ್ಲಿಕ್ಕೆ. ತದನಂತರ ಹನ್ನೆರಡು ವರ್ಷ ಮೇಂಟೆನೆನ್ಸ್ ಕೂಡ ಕಂಪನಿ ಮಾಡಬೇಕಾಗುತ್ತೆ. ಇದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಅಂತಾನೆ ಹೇಳ್ಬೋದು. ಈ ನ್ಯೂಸ್ ಬಂತು, ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಟಾಪ್ ಹೋಯ್ತು ಅರೌಂಡ್ ಎರಡ್ ಸಾವಿರದ ಇನ್ನೂರು ಚಿಲ್ಲರೆ. ಸೊ ಅದರ ನಂತರ ಅಲ್ಲಿಂದ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಓವರ್ ಆಲ್ ನೋಡಿದ್ರೆ ನೋಡಬಹುದು ಅರೌಂಡ್ ಫೈವ್ ಪರ್ಸೆಂಟ್ ಡೌನ್ ಆಗಿ, ಅಂದ್ರೆ ಹೈಯಿಂದ ಇದು ನಡೀತಾ ಇರುತ್ತೆ. As a long term investor short term reaction ಗಳು ನಮಗೆ ಇಂಪಾರ್ಟೆಂಟ್ ಅಲ್ಲ, ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ನಮಗೆ important. In case last six months performance ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ಸೆವೆಂಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ.
ಒನ್ ಇಯರ್ ಅಲ್ಲಿ four twenty two percent positive ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಸೆವೆನ್ ಏಯ್ಟಿ ಸಿಕ್ಸ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಪ್ ಟು ಟ್ವೆಂಟಿ ಟ್ವೆಂಟಿ ವರೆಗೂ ಕೂಡ ಈ ಸ್ಟಾಕ್ ಅಲ್ಲಿ ಅಂತ ಮೊಮೆಂಟಮ್ ಇರಲೇ ಇಲ್ಲ. ಕಾರಣ, ಆಗ ಎಲೆಕ್ಟ್ರಿಕ್ ಬಸಸ್ ಅಂದ್ರೆ ಯಾರು ಕೇರ್ ಮಾಡ್ತಾ ಇರ್ಲಿಲ್ಲ. ಆದ್ರೆ ಟ್ವೆಂಟಿ ಟ್ವೆಂಟಿ ನಂತರ ಎಲೆಕ್ಟ್ರಿಕ್ ಬಸಸ್ಗೆ ಒಳ್ಳೆ ವ್ಯಾಲ್ಯೂ ಬರ್ಲಿಕ್ಕೆ ಶುರುವಾಯಿತು. ಆಗಿಂದ ಈಗ ಪರ್ಫಾರ್ಮೆನ್ಸ್ ನೋಡಬಹುದು ಭರ್ಜರಿಯಾಗಿದೆ ಈ ಕಂಪನಿಯಲ್ಲಿ. ಹಾಗೆ ಅವಾಗವಾಗ ಡೌನ್ ಫಾಲ್ ಗಳು ಕೂಡ ಇರುತ್ತೆ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನೋಡಬಹುದು ಯಾವ ರೀತಿ ಡೌನ್ ಆಗಿತ್ತು ಅಂತ, ಫಿಫ್ಟಿ ಒನ್ ಪರ್ಸೆಂಟ್ ಡೌನ್ ಆಗಿತ್ತು. ಅದರ ನಂತರ ಒಂದು ಭರ್ಜರಿ ರ್ಯಾಲಿ, ಆ ಡೌನ್ ಫಾಲ್ ಅನ್ನ ರಿಕವರಿ ಮಾಡ್ತು. ಮತ್ತೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗಿ ಮತ್ತೆ ಒಂದು ಭರ್ಜರಿ ರ್ಯಾಲಿ, ಮತ್ತೊಂದಷ್ಟು ದಿನ ಕನ್ಸಾಲಿಡೇಟ್, ಮತ್ತೆ ಒಂದು ಭರ್ಜರಿ ರ್ಯಾಲಿ. ಸೊ ಈಗಲೂ ಕೂಡ ಟಾಪ್ ಅಥವಾ ಪೀಕ್ ಅಲ್ಲಿ ಇದೆ ಸ್ಟಾಕ್, ಆಲ್ ಟೈಮ್ ಹೈ ಅಂತಾನೆ ಹೇಳ್ಬೋದು ಈ ಸ್ಟಾಕ್ the. ಹಾಗೆ ಫಿಫ್ಟಿ ಟೂ ವೀಕ್ ಹೈ ಕೂಡ ನೋಡಬಹುದು. ಸೊ ಇವತ್ತಿನ ಹೈ ಏನಿದೆ ಅದೇ ಫಿಫ್ಟಿ ಟೂ ವೀಕ್ ಹೈ. ಅಂದ್ರೆ ಫಿಫ್ಟಿ ಟೂ ವೀಕ್ ಹೈ ಜೊತೆಗೆ ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ ಇವತ್ತು olectra ಗ್ರೀನ್ ಟೆಕ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು. ತುಂಬಾ ಸಲ ನಾನು ಹೇಳ್ತಾ ಇರ್ತೀನಿ, ಕನ್ಸಾಲಿಡೇಟ್ ಆದಾಗ ನೀವು ರೈಟ್ ಟೈಮ್ ಬೈ ಮಾಡ್ಲಿಕ್ಕೆ ಅಂತ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಆಲ್ಮೋಸ್ಟ್ ಆರು ತಿಂಗಳು ಯಾವುದೇ ಮೊಮೆಂಟಮ್ ಈ ಸ್ಟಾಕ್ ಅಲ್ಲಿ ಇರಲೇ ಇಲ್ಲ. ಆದ್ರೆ ಮೊಮೆಂಟಮ್ ಬಂದಿದ್ದು ಜಸ್ಟ್ ಟೂ ಮಂತ್ಸ್ ಅಲ್ಲಿ ನೋಡಬಹುದು ಅರವತ್ನಾಲ್ಕು ಪರ್ಸೆಂಟ್ ರ್ಯಾಲಿ. ಸೊ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಸಾಕಷ್ಟು ಸ್ಟಾಕ್ ಗಳು ಕೊಡ್ತಾ ಇರ್ತವೆ. ಬಟ್ ತುಂಬಾ ಜನರಿಗೆ ರ್ಯಾಲಿ ಇಷ್ಟ ಆಗುತ್ತೆ. ಸೊ ರ್ಯಾಲಿಯಲ್ಲಿ ಎಂಟರ್ ಆಗ್ತಾರೆ. ರ್ಯಾಲಿಯಲ್ಲಿ ಎಂಟರ್ ಆದ್ರೆ ಅದೇನ್ ತಪ್ಪಲ್ಲ, ಆದ್ರೆ ಅದ್ರ ನಂತರ ಕರೆಕ್ಷನ್ ಆದ್ರೆ ಹೋಲ್ಡ್ ಮಾಡ್ಬೇಕು. ಹೋಲ್ಡ್ ಮಾಡದೆ ಎಕ್ಸಿಟ್ ಆದ್ರೆ ಖಂಡಿತ ಅದು ತಪ್ಪು. ಸೊ ನೀವು ಇನ್ ಕೇಸ್ ಹೋಲ್ಡ್ ಮಾಡ್ತೀರಿ ಅಂದ್ರೆ ಖಂಡಿತ ನೀವು ಯಾವಾಗ ಬೇಕಾದ್ರೂ ಬೈ ಮಾಡ್ಬೋದು. ಆದ್ರೆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ ಗೆ ಪ್ರಿಫರ್ ಮಾಡ್ತೀರಿ ಅಂದ್ರೆ ಮಾತ್ರ ಕನ್ಸಿಡರ್ ಮಾಡಿ. ಯಾವ ಸಮಯದಲ್ಲಾದ್ರೂ minimum five years, maximum ten, fifteen, twenty years ಎಷ್ಟಾದ್ರೂ ಆಗ್ಲಿ ಮಿನಿಮಮ್ ಫೈವ್ ಇಯರ್ಸ್ ಕೊಡ್ಲಿಕ್ಕೆ ರೆಡಿ ಇರಬೇಕು. ಆಗ ಮಾತ್ರ ಒಳ್ಳೆ ಸ್ಟಾಕ್ ಗಳಲ್ಲಿ ಒಳ್ಳೆ ರಿಟರ್ನ್ಸ್ ನಮಗೆ ಸಿಗೋದು. ಹಾಗೆ ಈ ಕಂಪನಿ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಹಾಗೆ ಇವತ್ತು ನ್ಯೂಸ್ ಬಂದ ತಕ್ಷಣ ಕೂಡ ನಮ್ಮ ಟ್ವಿಟರ್ ಹ್ಯಾಂಡಲ್ ಕೂಡ ಈ ನ್ಯೂಸ್ ಬಗ್ಗೆ ಕವರ್ ಮಾಡಿದ್ದೆ ನಾನು, ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ತುಂಬಾ ಜನ ನೋಡಿದ್ದೀರಿ ಕೂಡ ಇದನ್ನ. ಇನ್ ಕೇಸ್ ನೀವು ಯಾರಾದ್ರೂ ಟ್ವಿಟರ್ ಯೂಸ್ ಮಾಡ್ತೀರಿ, ನಮ್ಮ ಟ್ವಿಟರ್ ಐಡಿ ಇದೆ, ಫಾಲೋ ಮಾಡಬಹುದು. ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋ. ಬ್ಯಾಲೆನ್ಸ್ ಶೀಟ್ಗೆ ಬಂದು ನೋಡಬಹುದು, ಕಂಪನಿಯ ರಿಸರ್ವ್ಸ್ ಎಂಟುನೂರ ಹದಿನೈದು ಕೋಟಿ ಇದೆ. ಆರ್ನೂರ ಇಪ್ಪತ್ತೆಂಟಿತ್ತು, ಆರ್ನೂರ ಐವತ್ತೊಂಬತ್ತು, ಏಳ್ನೂರ ಹನ್ನೊಂದು, ಏಳ್ನೂರ ನಲವತ್ತೆಂಟು, ಈಗ ಎಂಟುನೂರ ಹದಿನೈದಕ್ಕೆ ಬಂದಿದೆ. ಲಾಂಗ್ ಟರ್ಮ್ ಅಲ್ಲಿ ಒಂಬತ್ತು ಕೋಟಿ ಸಾಲ ಇದೆ. ಮುಂಚೆ ಐವತ್ತೆರಡು ಇತ್ತು, ಈಗ ಒಂಬತ್ತಕ್ಕೆ ಬಂದಿದೆ, ಅಂದ್ರೆ ಕಡಿಮೆ ಆಗಿದೆ. ಶಾರ್ಟ್ ಟರ್ಮ್ ಅಲ್ಲಿ ಐವತ್ತೊಂಬತ್ತು ಕೋಟಿ ಇದೆ. ಶಾರ್ಟ್ ಟರ್ಮ್ ತುಂಬಾ ಮ್ಯಾಟರ್ ಆಗೋದಿಲ್ಲ, ಕಾರಣ ವಿತ್ ಇನ್ ಒನ್ ಇಯರ್ ಅಲ್ಲಿ ಇದನ್ನ ಕ್ಲಿಯರ್ ಮಾಡಬೇಕಾಗುತ್ತೆ. ಹಾಗಾಗಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನಮಗೆ ಲಾಂಗ್ ಟರ್ಮ್ ಸಾಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಕಂಪನಿಯಲ್ಲಿ ನೋಡುವಾಗ. ಹಾಗೆ ನಾವು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದು one sixty five crore cash ಕೂಡ ಕಂಪನಿಯ ಕೈಯಲ್ಲಿದೆ. ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಅದನ್ನ ಬಿಟ್ಟರೆ ಖಂಡಿತ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಸಾಲ ಇದೆ ಅಂದ ತಕ್ಷಣ ಕೆಟ್ಟದ್ದು ಅಂತಲ್ಲ, ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ಕಂಪನಿ ಪ್ರಾಫಿಟಬಲ್ ಇದೆಯಾ ಅದು ಮ್ಯಾಟರ್ ಆಗುತ್ತೆ. ಸೊ ಕಂಪನಿ ಪ್ರಾಫಿಟಬಲ್ ಇದೆಯಾ ಅಂತ ನೋಡೋದಾದ್ರೆ ನಾವು ಅದಕ್ಕೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರಬೇಕಾಗುತ್ತೆ. ನೋಡ್ಬೋದು ಎರಡ್ ಸಾವಿರದ ಹನ್ನೆರಡರಿಂದ ಪರ್ಫಾರ್ಮೆನ್ಸ್ ಅನ್ನ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತೆರಡು, ತೊಂಬತ್ಮೂರು, ನೂರ ಐದು, ನೂರ ಅರವತ್ತೊಂದು, ನೂರ ಎಪ್ಪತ್ತು, ಇನ್ನೂರು ತನಕ ಇತ್ತು ಟ್ವೆಂಟಿ ಟ್ವೆಂಟಿ ವರೆಗೂ. ಸೊ ಟ್ವೆಂಟಿ ಟ್ವೆಂಟಿ ನಂತರ ನೋಡಬಹುದು ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅಂತ. ಇನ್ನೂರೊಂದರಿಂದ ಇನ್ನೂರ ಎಂಬತ್ತೊಂದಕ್ಕೆ ಹೋಯ್ತು, ಐನೂರ ತೊಂಬತ್ಮೂರು ಕೋಟಿ, ಸಾವಿರದ ತೊಂಬತ್ತೊಂದು ಕೋಟಿ, ಈಗ ಸಾವಿರದ ಇನ್ನೂರ ನಲವತ್ತೊಂದು ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಹಾಗೆ ನಾವು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಟ್ವೆಂಟಿ ನೈನ್ಟೀನ್ ಅಲ್ಲಿ ನೆಗೆಟಿವ್ ಕೂಡ ಹೋಗಿತ್ತು ಕಂಪನಿ ಆಪರೇಟಿಂಗ್ ಪ್ರಾಫಿಟ್. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿ ಫೈವ್ ಟ್ವೆಂಟಿ, Eighty five, one forty one, one eighty ಕ್ರೋರ್ಸ್ಗೆ ಬಂದಿದೆ ಕಂಪನಿ ಆಪರೇಟಿಂಗ್ ಪ್ರಾಫಿಟ್. ಅದರ ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಟೂ ಕ್ರೋರ್ಸ್ ಇಂದ ಶುರುವಾಗಿ ಈಗ ತೊಂಬತ್ತೊಂದು ಕೋಟಿಗೆ ಬಂದು ನಿಂತಿದೆ ಕಂಪನಿಯ ನೆಟ್ ಪ್ರಾಫಿಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನಮಗೆ ದೊಡ್ಡ ನಂಬರ್ಸ್ ಇರೋದಿಲ್ಲ, ಯಾಕಂದ್ರೆ ಟ್ವೆಂಟಿ ಟ್ವೆಂಟಿ ವರೆಗೂ ಕೂಡ ಕಂಪನಿಯಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ಹಾಗಾಗಿ ಆರ್ ಒ I ದೊಡ್ಡ ನಂಬರ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಬಟ್ ಸಿ ಎ ಜಿ ಆರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು ಯಾವ ರೀತಿ ಇದೆ ಅಂತ. ಹಾಗೆ ಪ್ರಾಫಿಟ್ ಗ್ರೋತ್ ನೋಡಿ, ತುಂಬಾ ಚೆನ್ನಾಗಿದೆ. ತ್ರೀ ಇಯರ್ಸ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಸೇಲ್ಸ್ ಗ್ರೋತ್ ಆಗ್ತಾ ಇದ್ರೆ ಅಬ್ವಿಯಸ್ಲಿ ಪ್ರಾಫಿಟ್ ಕೂಡ ಚೆನ್ನಾಗಿ ಆಗುತ್ತೆ. ಸೊ ನಂತರ ಸಿ ಎ ಜಿ ಆರ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಒಂದಕ್ಕೊಂದು ಇಂಟರ್ಲಿಂಕ್ ತರ ಇವು. ಬಿಸ್ನೆಸ್ ಚೆನ್ನಾಗಾಯ್ತಾ, ಪ್ರಾಫಿಟ್ ಚೆನ್ನಾಗಾಯ್ತಾ, ಸ್ಟಾಕ್ ಅಲ್ಲಿ ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. C A G R automatic ಆಗಿ ಇಂಪ್ರೂವ್ ಆಗುತ್ತೆ. ಸೊ ಅದು ನಮಗೆ ತುಂಬಾ ಮ್ಯಾಟರ್ ಆಗುತ್ತೆ ಈ ಕಂಪನಿಯಲ್ಲಿ. ಹಾಗೆ ನಾವು ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಫಿಫ್ಟಿ ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, seven to eight percent F I S ಇದ್ದಾರೆ, ಡಿ I S ಇತ್ತೀಚೆಗೆ ಸ್ವಲ್ಪ ಪ್ರಮಾಣದ ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ, zero point one five percent. ಉಳಿದಂತೆ ಫಾರ್ಟಿ ಟೂ ಪರ್ಸೆಂಟ್ ಪಬ್ಲಿಕ್ ಇದ್ದಾರೆ. ಸೊ ಡಿಸೆಂಟ್ ಶೇರ್ ಹೋಲ್ಡಿಂಗ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. F I S D S participation ಕಡಿಮೆ, ಬಟ್ ಓಕೆ, ಯಾಕಂದ್ರೆ ಮೆಜಾರಿಟಿ ಸ್ಟೇಕ್ಸ್ ಪ್ರಮೋಟರ್ಸ್ ಹತ್ರ ಇದೆ. ಸೊ ಇನ್ ಕೇಸ್ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ನಿಮ್ಗೆ ಇಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ ಕಂಪನಿಯ ಬಿಸ್ನೆಸ್ ಬಗ್ಗೆ. ಸೊ ನೋಡಬಹುದು, ಇಲ್ಲೇನೆ ಬಸ್ ಇದೆ, ಇವೆಲ್ಲಾನು ಎಲೆಕ್ಟ್ರಿಕ್ ಬಸಸ್. ಹಾಗೆ ಗ್ರೀನ್ ಹೈಡ್ರೋಜನ್ ಬಸಸ್ ಬಗ್ಗೆ ಕೂಡ ಈ ಕಂಪನಿ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಟೈಅಪ್ ಅನ್ನು ಮಾಡ್ಕೊಂಡಿದೆ. ಹಾಗೆ ನಾನು ಇತ್ತೀಚೆಗೆ ಕೂಡ ಕವರ್ ಮಾಡಿ ಇವಿ ಸೆಕ್ಟರ್ ನ ಎರಡು ಸ್ಟಾಕ್ ಗಳನ್ನು, ಇದೊಂದು ಇನ್ನೊಂದು, ಎಸ್ಪೆಷಲಿ ಎರಡು ಕೂಡ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಇಲ್ಲಿ ನೋಡಬಹುದು, Company is expanding its product line in the e-mobility segment for electric trucks, electric tipper. So ಈ ಸೆಗ್ಮೆಂಟ್ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ ಎಲೆಕ್ಟ್ರಿಕ್ ಬಸಸ್ ಇಂದ. ಈಗಾಗಲೇ ಎಲೆಕ್ಟ್ರಿಕ್ ಬಸಸ್ ಅಲ್ಲಿ ಸಕ್ಸಸ್ ಆಗಿದೆ ಕಂಪನಿ. ಈಗ ನೆಕ್ಸ್ಟ್ ಎಲೆಕ್ಟ್ರಿಕ್ ಟ್ರಕ್ಸ್ ಹಾಗೂ ಟಿಪ್ಪರ್ ಕಡೆ ಗಮನ ಕೊಡ್ತಾ ಇದೆ. ಈಗಾಗಲೇ ಹೈಡ್ರೋಜನ್ ಬಸ್ ಕಡೆ ಕೂಡ ಗಮನ ಕೊಟ್ಟಿದೆ. ಸೊ ಅದು ಕೂಡ ಮುಂದಿನ ದಿನಗಳಲ್ಲಿ ರೋಡ್ ಗಿಳಿತವೆ. ಸೊ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಈ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಒಲೆಕ್ಟ್ರಾ ಗ್ರೀನ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಬಸಸ್ ಸೆಗ್ಮೆಂಟ್ ಅಲ್ಲಿ ಇನ್ನೂ ಒಂದು ಲೀಡಿಂಗ್ ಕಂಪನಿ ಇದೆ, ಅದನ್ನು ಕೂಡ ಸ್ಟಡಿ ಮಾಡಬಹುದು, ಜೆ ಬಿ ಎಂ ಆಟೋ. ಸೊ ಎರಡು ಕಂಪನಿಗಳು ಕೂಡ ಈ ಸೆಗ್ಮೆಂಟ್ ಅಲ್ಲಿ ತುಂಬಾನೇ ಮುಂದೆ ಇದಾವೆ. ದೊಡ್ಡ ದೊಡ್ಡ ಕಂಪನಿಗಳನ್ನ ಬೀಟ್ ಮಾಡಿ ಮುಂದೆ ಹೋಗ್ತಿದಾವೆ, ಎಸ್ಪೆಷಲಿ ಎಲೆಕ್ಟ್ರಿಕ್ ಬಸಸ್ ಸೆಗ್ಮೆಂಟ್ ಅಲ್ಲಿ. ಯಾಕಂದ್ರೆ ಟಾಟಾ ಬಸಸ್ ಇದೆ, ಅವರು ಕೂಡ ಎಲೆಕ್ಟ್ರಿಕ್ ಬಸಸ್ ಕಡೆ ಗಮನ ಕೊಡ್ತಿದ್ದಾರೆ. ಅಶೋಕ್ ಲೇಲ್ಯಾಂಡ್ ಅವರು ಇದ್ದಾರೆ, ಅವರು ಕೂಡ ಗಮನ ಕೊಡ್ತಿದ್ದಾರೆ. ಆದ್ರೆ ಅವರೆಲ್ಲರೂ ಕೂಡ ಮೀರಿಸಿ ಈ ಸಣ್ಣ ಕಂಪನಿಗಳು ಮುನ್ನೆಲೆಗೆ ಬರ್ತಾ ಇದಾವೆ ತಮ್ಮ ಬಿಸ್ನೆಸ್ ಮೂಲಕ. ಯಾಕಂದ್ರೆ ಈ ಸೆಗ್ಮೆಂಟ್ ಅಲ್ಲಿ ಈಗಾಗಲೇ ಎರಡು ಕಂಪನಿಗಳು ಕೂಡ ಎಸ್ಟಾಬ್ಲಿಷ್ ಆಗ್ಬಿಟ್ಟವೆ. ಸೊ ಹಾಗಾಗಿ ಅರ್ಲಿ ಮೂವರ್ ಅಡ್ವಾಂಟೇಜ್ ಅನ್ನ ಎರಡು ಕಂಪನಿಗಳು ಪಡ್ಕೊಳ್ತಾ ಇದಾವೆ. ಸೊ ಇಂಟ್ರೆಸ್ಟ್ ಇರೋರು ಖಂಡಿತ ಸ್ಟಡಿ ಮಾಡಬಹುದು. ಹಾಗೆ ತುಂಬಾ ಜನ ಈ ಕಂಪನಿ ಈಗಾಗಲೇ ಸಾಕಷ್ಟು ರ್ಯಾಲಿ ಹೋಗಿ ಆಲ್ ಟೈಮ್ ಹೈಯಲ್ಲಿ ಇದೆ, ಸೊ ಹೇಗೆ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಬಗ್ಗೆ ಅನುಮಾನ ಇದ್ದೇ ಇರುತ್ತೆ, ಭಯ ಇರುತ್ತೆ. ಸೊ ಖಂಡಿತ ಅದಿರ್ಬೇಕು. ಸೊ ಇಂತಹ ಸಮಯದಲ್ಲಿ ಯೂಶುವಲಿ ನಾವು ನಮ್ಮ ಸ್ಟ್ರಾಟಜಿ ಏನಿದೆ, ಕಡಿಮೆ ಇನ್ವೆಸ್ಟ್ಮೆಂಟ್, ಆ ರೀತಿ ಸ್ಟ್ರಾಟಜಿಯನ್ನ ಬಳಸಬೇಕು. ಪೀಕ್ ಅಲ್ಲಿ ಇದ್ದಾಗ ನಮ್ಮ ಹತ್ರ ಇರುವಂತ ಎಲ್ಲ ಹಣವನ್ನ ಇನ್ವೆಸ್ಟ್ ಮಾಡೋದು, ಕರೆಕ್ಷನ್ ಆದಾಗ ಇನ್ವೆಸ್ಟ್ ಮಾಡ್ಲಿಕ್ಕೆ ಹಣ ಇರೋದಿಲ್ಲ. ಸೊ ಹಾಗಾಗಿ ಇರೋದ್ರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಇನ್ವೆಸ್ಟ್ ಮಾಡಬೇಕು ಇನ್ ಕೇಸ್ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ. ಇಲ್ಲ ಅಂದ್ರೆ ಕರೆಕ್ಷನ್ ಆಗೋವರೆಗೂ ಕಾಯ್ಬೇಕು. ಹಾಗೆ ಇವೆಲ್ಲ ನ್ಯೂಸ್ಗಳು ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಕಂಪನಿಯನ್ನು ಬೆಟರ್ ಪರ್ಫಾರ್ಮೆನ್ಸ್ ಕಡೆಗೆ ತಗೊಂಡು ಹೋಗುವಂತವು. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಸ್ಟಾಕ್ ಒಳ್ಳೆ ಪ್ರಮಾಣದಲ್ಲಿ ಅಪ್ ಆಯ್ತು, ಸೊ ಅದರ ನಂತರ ಡೌನ್ ಕೂಡ ಆಯ್ತು ಐದು ಪರ್ಸೆಂಟ್. ಸೊ ಈ ರೀತಿ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು.
ಎಂತ ಒಳ್ಳೆ ನ್ಯೂಸ್ ಬಂದರೂ ಕೂಡ ಕೆಲವು ಸಲ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಸೊ ಶಾರ್ಟ್ ಟರ್ಮ್ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು as a long term investors. So long term vision ಇಟ್ಕೊಂಡು ಹೋಗ್ಬೇಕು. ಮುಂದಿನ ಹದಿನೆಂಟು ತಿಂಗಳಲ್ಲಿ ಕಂಪನಿ ಎರಡ್ ಸಾವಿರದ ನಾನೂರು ಬಸ್ ಅನ್ನ ಡೆಲಿವರ್ ಮಾಡಬೇಕಾಗಿದೆ. ಅವ್ರು ಡೆಲಿವರಿ ಮಾಡ್ತಾ ಹೋದಂಗೆ ಅವ್ರುಗಳಿಗೆ ಹಣ ಬರ್ತಾ ಹೋಗುತ್ತೆ. ಹಣ ಬರ್ತಾ ಹೋದಾಗೆ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗುತ್ತೆ. ನಂಬರ್ಸ್ ಇಂಪ್ರೂವ್ ಆದಾಗ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋರು ಖಂಡಿತ ಒಲೆಕ್ಟ್ರಾ ಗ್ರೀನ್ ಟೆಕ್ ಅನ್ನ ಸ್ಟಡಿ ಮಾಡಬಹುದು. ಎಲೆಕ್ಟ್ರಿಕ್ ಬಸಸ್ ಹಾಗೂ ಮುಂದಿನ ದಿನಗಳಲ್ಲಿ ಹೈಡ್ರೋಜನ್ ಬಸಸ್ಗೆ ಒಂದು ಲೀಡರ್ ಕಂಪನಿ ಆಗು ಎಲ್ಲ ಚಾನ್ಸಸ್ ಖಂಡಿತ ಈ ಕಂಪನಿಗಿದೆ. ಸೊ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸೊ ಕಂಪನಿ ಬಗ್ಗೆ ನೀವು ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿ, ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.